ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇದೇ ತಿಂಗಳು ಮೂವತ್ತನೇ ತಾರೀಕು ಬರ್ತಕ್ಕಂಥ ಈ akshaya tritiya ಮಹತ್ವವಾಗಿರ್ತಕ್ಕಂಥ ಒಂದು ದಿನ ಕೂಡ. ಯಾವುದೇ ಕಷ್ಟಗಳು ದೂರಾಗಿ ನಮಗೆ ಶುಭವನ್ನು ಅಕ್ಷಯ ಮಾಡ್ತಕ್ಕಂಥದ್ದು ಏಕೈಕ ದಿನ ಕೂಡ ಆಗುತ್ತೆ. ಇವತ್ತಿನ ದಿನ ಒಂದು ಮಹತ್ವವಾಗಿರ್ತಕ್ಕಂಥ ದಿನ. ನಾನು ಆಲ್ರೆಡಿ ಎರಡೆರಡು ರಾಶಿಗಳಿಗೆ ಯಾವ ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವ್ರಿಗೆ ಯಾವ ಒಂದು ಕ್ಷೇತ್ರ ಫಲದಲ್ಲಿ ಅಕ್ಷಯವಾಗ್ತದೆ ಅಂತಕ್ಕಂಥದ್ದನ್ನು ನಾನು ತಿಳಿಸಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಕುಂಭ ಮತ್ತು ಮೀನರಾಶಿಯವರ ಒಂದು ಯಾವ ಏಳಿಗೆ ಕಾಲ ಕೂಡ ಆಗ್ತದೆ, ಆ ಈ ಅಕ್ಷಯ ತೃತೀಯದಂದು ಮಾಡ್ತಕ್ಕಂಥ ಕೆಲಸಗಳಾದರೂ ಏನು, ಯಾವ ಪರಿಹಾರಾರ್ಥವಾಗಿ ಯಾವ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗ್ತದೆ, ಯಾವ ಒಂದು ಏಳಿಗೆಯ ಕಾಲ ಈ ಕುಂಭ ಮತ್ತು ಮೀನರಾಶಿಯವರಿಗೆ akshaya tritiya ತಂದುಕೊಡುತ್ತೆ. ಅದ್ಭುತವಾಗಿರ್ತಕ್ಕಂಥ ಮುಹೂರ್ತ ಇರ್ತಕ್ಕಂಥ ದಿನದಲ್ಲಿ ನಾವು ಈ ರೀತಿಯಾದಂಥ ಮುಹೂರ್ತ ಭಾಗದಲ್ಲಿ ಕಾರ್ಯಗಳನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಹಾಗಾಗಿ ಖಂಡಿತ ಯಾರು ಕೂಡ ಇದನ್ನು ಮಿಸ್ ಮಾಡದೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಅತ್ಯಂತ ಶುಭ ಆಗ್ತದೆ. ನೋಡಿ, ಮೊದಲನೇ ವಿಚಾರ ತಗೊಂಡಾಗ ನಾವು Kumbha Rashi ಯ ತಗೊಳ್ಳೋಣ. ನೋಡಿ, Kumbha Rashi ಯವರು ಮಾನಸಿಕವಾಗಿ ಸ್ಥಿರತೆ ಉಳ್ಳವರು, ಹಂಡ್ರೆಡ್ ಪರ್ಸೆಂಟ್ ಸ್ಥಿರತೆ ತುಂಬ ಜಾಸ್ತಿ ಇರ್ತಕ್ಕಂಥವ್ರು. ಆದರೆ ಕೆಲವೊಂದು ಸೋಂಬೇರಿತನಗಳಿಂದ ಅವಕಾಶಗಳಿಂದ ವಂಚಿತ ಮಾಡ್ಕೊಳ್ತಾರೆ Kumbha Rashi ಯವ್ರಿಗೆ. Kumbha Rashi ಯವ್ರಿಗೆ ನೋಡಿ, ಅಂಡ್ ಅವ್ರಿಗೆ ಮ್ಯಾಕ್ಸಿಮಮ್ ಒಂದು ಕನಸಿದೆ, ಆ ಕನಸನ್ನು ಅವರು ಸರಿಯಾದಂಥ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಈ ಸೋಂಬೇರಿತನ. ಪೋಸ್ಟ್ಪೋನ್ ಮಾಡೋದು ಜಾಸ್ತಿ ಆಗ್ಬಿಡ್ತದೆ ಅವರು. ಈ ಪೋಸ್ಟ್ಪೋನ್ ಇಂದ ಜೀವನದಲ್ಲಿ ಕೆಲವೊಂದು ಅವಕಾಶಗಳು ನೆಗ್ಲಿಜಿಯನ್ಸಿಯಿಂದ ಕೆಲವೊಂದು ಸಮಸ್ಯೆಗಳು ಆಟೋಮೆಟಿಕ್ಕಾಗಿ ಬರ್ತದೆ Kumbha Rashi ಯವ್ರಿಗೆ. ಅಫ್ಕೋರ್ಸ್ ಖಂಡಿತವಾಗಿ ಇದು ಅಷ್ಟೇ ಸತ್ಯ ಕೂಡ. ಈ Kumbha Rashi ಯಲ್ಲಿರ್ತಕ್ಕಂಥವ್ರು ಈ ದಿನ ಮಾಡ್ತಕ್ಕಂಥ ಏಕೈಕ ಕಾರ್ಯಗಳು ಅವರ ಒಂದು ನವೀನತೆ ಮತ್ತು ದೀರ್ಘಕಾಲೀನ ಯಶಸ್ಸನ್ನು ಕಾಣಬೇಕು ಅವರು. ಅವರ ಯಶಸ್ಸು ಯಾವುದೇ ನೆಲೆ ಒಂದು ಸರಿ ನೆಲೆ ಇಲ್ಲದಲೇ ಇರ್ತಕ್ಕಂಥದ್ದು ನಾನಾ ರೀತಿಯಾದಂಥ ಫ್ಲಕ್ಚುಯೇಟ್ಗಳು ಜಾಸ್ತಿ ಆಗ್ತಾ ಹೋದಲ್ವೋ. ಈ Kumbha Rashi ಯಲ್ಲಿರ್ತಕ್ಕಂಥವ್ರಿಗೆ ಏಳು ಬೀಳಿನ ಜೀವನ ಅಂತ ಕೂಡ ಕರೆದ್ವಿ. ಆದರೂ ಸ್ಥಿರತವಾಗಿರ್ತಕ್ಕಂಥ ಮನಸ್ಥಿತಿ ಇರುತ್ತೆ. ಏನೇ ಕಷ್ಟ ಬಂದರೂ ನೋಡೇ ಬಿಡೋಣ ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳು ಸಹಿತವಾಗಿ ಹೌದು, ಹೌದಲ್ವೋ? ಸೊ ಹಾಗಾಗಿ ಇವ್ರಿಗೆ ಈ ಒಂದು ಸುದಿನ akshaya tritiya ಇರ್ತಕ್ಕಂಥದ್ರಲ್ಲಿ ಅವ್ರಿಗೆ ಹೊಸ ಆವಿಷ್ಕಾರ ಮಾಡ್ತಕ್ಕಂಥ ಕೇಪಬಿಲಿಟಿಯನ್ನು ತಂದುಕೊಡುತ್ತೆ. ಜೊತೆಗೆ ಅವ್ರಿಗೆ ದೀರ್ಘಕಾಲೀನ ಯಶಸ್ಸು ಬೇಕು, ಯಾವ ಅಲ್ಪಕಾಲೀನ ಯಶಸ್ಸು ಬೇಡ, ದೀರ್ಘಕಾಲವಾಗಿರ್ತಕ್ಕಂಥ ಯಶಸ್ಸನ್ನು ಕಂಡುಕೊಳ್ತಕ್ಕಂಥದ್ದು ಈ ದಿನ ಒಂದು ಮಾಡ್ತಕ್ಕಂಥ ಕೆಲಸ. ಇವರಿಗೆ Kumbha Rashi ಯವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಮುಹೂರ್ತ ಹತ್ತುವರೆಯಿಂದ ಹನ್ನೆರಡು ಗಂಟೆ ಮಧ್ಯಾಹ್ನ ಅಂತ ಕರೆದೆ. ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾದಷ್ಟು ನೀವು ವಿಷ್ಣುವಿನ ವಿಷ್ಣುವಿಗೆ ನೀಲಿ ಹೂಗಳನ್ನು ಅರ್ಪಣೆ ಮಾಡ್ತಕ್ಕಂಥ ಮಾಡಿ, ನೀಲಿ ಪುಷ್ಪಗಳನ್ನು ಅರ್ಪಣೆ ಮಾಡಿ, ಜೊತೆಗೆ ಕರಿ ಉದ್ದಿನ ಕಾಳನ್ನು ಅಲ್ಲಿ ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಈ ದಿನ ನೀವು ಬೆಳ್ಳಿಯ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ಅತ್ಯಂತ ಶುಭದ ಕಾಲ, ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಮೆಲಗಿ ಶುಕ್ರನ ಆಶೀರ್ವಾದ ಸಿಗ್ತಕ್ಕಂಥದ್ದು ದಿನ ಕೂಡ ಆಗ್ತದೆ. ಯಾರು Kumbha Rashi ಯಲ್ಲಿದ್ದೀರೋ ಖಂಡಿತವಾಗಿ ಒಂದು ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ತಾವು ಮಾಡಬೇಕಾಗಿರ್ತಕ್ಕಂಥದ್ದಿದೆ. ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಈ ದಿನ ನೂರ ಎಂಟು ಬಾರಿ ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ Kumbha Rashi ಯವ್ರಿಗೆ ನವೀನತೆ ಅಂದರೆ ಹೊಸ ಆವಿಷ್ಕಾರವನ್ನು ಮಾಡ್ತಕ್ಕಂಥ ಶಕ್ತಿ ಬರ್ತದೆ. ಜೊತೆಗೆ ಈ ದಿನ ದೀರ್ಘಕಾಲವಾಗಿರ್ತಕ್ಕಂಥ ಯಶಸ್ಸು ವೃದ್ಧಿ ಆಗ್ಬಿಡುತ್ತೆ. ಇದು ಅಷ್ಟೇ ಸತ್ಯ ಕೂಡ. ನೋಡಿ, ಈ Kumbha Rashi ಯಲ್ಲಿರ್ತಕ್ಕಂಥವ್ರಿಗೆ ಯಶಸ್ಸಿನ ಒಂದು ಗುಟ್ಟು ಈ ಒಂದು ಅಕ್ಷಯ ತೃತೀಯದಲ್ಲಿದೆ. ಚಂದ್ರ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ದಿನ ಈ ದಿನ ಖಂಡಿತವಾಗಿ ಯಾವುದೇ ಕೆಲಸ ಅಗ್ರೆಸಿವ್ ಆಗಿ ಫಾಸ್ಟಾಗಿ ಬೇಗ ಬೆಳಿಬೇಕು ಅಂದರೆ ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಅತ್ಯಂತ ಶುಭದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಯಾರು ಕೂಡ ಈ ಥರದನ್ನು ಮಿಸ್ ಮಾಡ್ಕೋಬೇಡಿ, ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ Meena Rashi ಯ ವಿಚಾರಕ್ಕೆ ಬಂದಾಗ ನೋಡಿ, Meena Rashi ಯವ್ರಿಗೆ ಬೇಗ ಒಂದು ಕಳ್ಕೊಳ್ಳೋದೇ ಅವರ ಗುಣ, ಧಾರ್ಮಿಕವಾದಂಥ ಚಿಂತನೆಗಳು ಇರ್ತಕ್ಕಂಥ ಗುಣ. ಬೇರೆಯವ್ರಿಗೆ ಏನೇ ಒಂದು ಸಹಾಯ ಮಾಡ್ತಾರೆ, ಆ ಸಹಾಯದ ಎಕ್ಸ್ಪೆಕ್ಟೇಷನ್ನು ಕೂಡ ಜಾಸ್ತಿ ಇಟ್ಕೊಳ್ಳೋದಿಲ್ಲ. ಅವ್ರಿಗೆ ಒಂದು ಆಧ್ಯಾತ್ಮಿಕತೆ ತುಂಬ ಜಾಸ್ತಿ ಇರ್ತಕ್ಕಂಥ ದಿನ. ಹಾಗೆ Meena Rashi ಯಲ್ಲಿ ಗುರುವಿನ ತತ್ವ ಇರ್ತಕ್ಕಂಥದ್ದು, ಜಲತತ್ವ ಇರ್ತಕ್ಕಂಥ ರಾಶಿ ಕೂಡ ಆಗ್ತದೆ. ಧರ್ಮೇ ಜಯ ಅಂತಕ್ಕಂಥ ವಾದ ಅವರಲ್ಲಿರ್ತದೆ. ಯಾರು Meena Rashi ಖಂಡಿತವಾಗಿ ನೋಡಿ ತುಂಬ ಸಾಫ್ಟೆಡ್ ಪರ್ಸನ್ ಕೂಡ ಅಂತೀವಿ. ಹಾಗೆ ಅಗ್ರೆಸಿವ್ ಕೆಲವೊಂದು ಬಾರಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಆದರೆ ಈ Meena Rashi ಯಲ್ಲಿರ್ತಕ್ಕಂಥವ್ರಿಗೆ ಸ್ಥಿರತೆ, ಭಾವನಾತ್ಮಕ ಸಮತೋಲನವಾಗಬೇಕು ನೋಡಿ. ಅದಕ್ಕೋಸ್ಕರ ಹೇಳಿದ್ದು ಈ ಒಂದು akshaya tritiya ಯಾವ ಒಂದು ಸಮತೋಲನವನ್ನು ಮಾಡುತ್ತೆ, ಯಾವುದು ಅಕ್ಷಯವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಅದು ಬಹಳ ಮುಖ್ಯ ಆಗ್ತದಲ್ವಾ. ಜೊತೆಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಬೆಳವಣಿಗೆ, ಈಗ ಮೊದಲೇ ಆಧ್ಯಾತ್ಮಿಕತೆಯಲ್ಲಿರ್ತಕ್ಕಂಥವ್ರಾಗಿರೋದ್ರಿಂದ ಇವರಿಗೆ ಈ akshaya tritiya ದಿನಗಳು ಇದರ ಮಹತ್ವದ ಒಂದು ಕಾರಣಾಂತರಗಳಿಂದ ಇವರಿಗೆ ಭಾವನಾತ್ಮಕವಾಗಿರ್ತಕ್ಕಂಥ ಸಮತೋಲನ ತುಂಬ ಫ್ಲಕ್ಚುಯೇಟ್ ಆಗಬೇಡಿ, ನೀವು ತುಂಬ ಒಂದು ಸಮಸ್ಯೆಯಲ್ಲಿ ಸಿಗಾಕೋಬೇಡಿ. ಇದರಿಂದ ನೀವು ಯಾವುದೇ ಒಂದು ವಿಚಾರಗಳಲ್ಲಿ ತುಂಬ ಭಾವನಾತ್ಮಕವಾಗಿದ್ದರೆ ಸಮಸ್ಯೆಗಳು ಬರ್ತದೆ ಅಂತಕ್ಕಂಥ ಒಂದು ದಿನ ಅಂದರೆ ನಿಮಗೆ ಪಾಠ ಕಲಿಸ್ತಕ್ಕಂಥ ಅಕ್ಷಯವಾಗ್ತಕ್ಕಂಥ ದಿನಗಳು ಕೂಡ ಆಗ್ತದೆ. ಹಾಗೆಯೇ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಯಾರು ಆಧ್ಯಾತ್ಮಿಕ ಲೈನಲ್ಲಿದ್ದೀರೋ ಅವ್ರಿಗೆ ಇನ್ನಷ್ಟು ಬೆಳವಣಿಗೆ ಆಗಲಿ ಅಂತಕ್ಕಂಥ ಒಂದು ಸುದಿನವನ್ನು ಈ ಒಂದು ಅಕ್ಷಯ ತೃತೀಯ ತಂದುಕೊಡ್ತದೆ. ಹಾಗಾಗಿ ಇವರಿಗೆ ಶುಭ ಮುಹೂರ್ತ ಯಾವುದಿರ್ತಕ್ಕಂಥದ್ದಿರುತ್ತೆ, ಅದಕ್ಕೆ ಯಾವುದೇ ಆದಂಥ ದೇವಸ್ಥಾನಗಳು ಯಾವುದು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ನೋಡೋದಾದ ಅತ್ಯುತ್ತಮ ಮುಹೂರ್ತ ಬೆಳಗ್ಗೆ ಆರರಿಂದ ಏಳು ಮೂವತ್ತು ಅಂತ ಕರೆದು ಇವರಿಗೆ ಅತ್ಯಂತ ಶುಭದ ಕಾಲ. ಈ ಒಂದು ಕಾಲದಲ್ಲಿ ವಿಷ್ಣುವಿಗೆ ಕೇಸರಿ ಅಥವಾ ಹಳದಿ ಸಿಹಿ ತಿಂಡಿಗಳನ್ನು ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನೋಡಿ, ವಿಷ್ಣು ದೇವಸ್ಥಾನ ಹತ್ರದಲ್ಲಿರ್ತಕ್ಕಂಥ ಯಾವುದಾದ್ರೂ ನಿಮ್ಮ ವಿಷ್ಣು ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಅಲ್ಲಿ ವಿಷ್ಣುವಿಗೆ ಕೇಸರಿಯನ್ನು ಜೊತೆಗೆ ಹಳದಿ ಸಿಹಿ ತಿಂಡಿಗಳನ್ನು ಯಾವುದಾದ್ರೂ ಆಗಿರ್ಬೋದು, ಬೇಸನ್ ಲಾಡ್ ಆಗಿರ್ಬೋದು, ಬೂಂದಿ ಆಗಿರ್ಬೋದು, ಲಾಡ್ ಆಗಿರ್ಬೋದು, ಹಳದಿ ಸಿಹಿ ತಿಂಡಿಗಳು ಯಾವುದಾದ್ರೂ ಆಗಿರ್ಬೋದು, ಅಲ್ಲಿ ಅರ್ಪಣೆಯನ್ನು ಮಾಡಿಸಿ ನಿಮ್ಮ ಹೆಸರಲ್ಲಿ ಅರ್ಚನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ದಿನ ಏನಾದರೂ ನಿಮಗೆ ಶಕ್ತಿ ಇದ್ದಲ್ಲಿ ಬಂಗಾರವನ್ನು ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಥವಾ ಬಂಗಾರ ಖರೀದಿ ಮಾಡೋಕ್ಕಾಗಿಲ್ಲ ಗುರುಗಳೇ ಅಂತಕ್ಕಂಥವ್ರು ಸಾಧ್ಯವಾದರೆ ಕಡಲೆಕಾಳು, ಕಡಲೆಬೇಳೆಯ ಪದಾರ್ಥಗಳನ್ನಾದರೂ ಕೊಂಡ್ಕೊಂಬನ್ನಿ ಅಥವಾ ಅರಿಶಿಣವಾದರೂ ಕೊಂಡ್ಕೊಂಬನ್ನಿ. ಖಂಡಿತ ಇದು ಭಾಳ ಶುಭ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ ನೂರ ಎಂಟು ಬಾರಿ ಈ ಮಂತ್ರವನ್ನು ಉತ್ತರಾಭಿಮುಖವಾಗಿ ಕೂತು ಪಠನೆಯನ್ನು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮಗೆ ಈ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಬೆಳವಣಿಗೆ, ತುಂಬ ಭಾವನಾತ್ಮಿಕವಾಗಿರ್ತಕ್ಕಂಥ ಒಂದು ಸಮತೋಲನ ಸಿಗ್ತಕ್ಕಂಥದ್ದಿರುತ್ತೆ. ಖಂಡಿತ akshaya tritiya ಅತ್ಯದ್ಭುತವಾಗಿ ನಮಗೆ ಒಂದು ಸಂದೇಶವನ್ನು ರವಾನೆ ಮಾಡುತ್ತೆ. ನಾವು ಈ ಕಾಲಘಟ್ಟಗಳಲ್ಲಿ ನಾವು ಹೇಳಿರ್ತಕ್ಕಂಥ ಪರಳ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಅತ್ಯಂತ ಶುಭದ ಕಾಲ ನಿಮಗೆ ಮುಂದಿನ ದಿನಮಾನಗಳು ಲಭ್ಯ ಆಗ್ತದೆ. ಖಂಡಿತವಾಗಿ ಯಾರು ಕೂಡ ಈ ಥರದ ವಿಚಾರಗಳಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ. ಅತ್ಯಂತ ಸರಳವಾಗಿ ನಿಮಗೆ ತಿಳಿಸಿದ್ದೇನೆ. ಹನ್ನೆರಡು ರಾಶಿಗಳಿಗೆ ಎರಡೆರಡು ಬಾಟ್ ಮಾಡಿ ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಎಲ್ಲರೂ ಸಹಿತವಾಗಿ ನಾನು ಹೇಳಿರ್ತಕ್ಕಂಥ ಕಾರ್ಯಗಳನ್ನು ಚಾಚೂ ತಪ್ಪದೆಯನ್ನು ಮಾಡ್ಕೊಳ್ಳಿ. ಖಂಡಿತ ಶುಭ ಆಗ್ತದೆ. ನಿಮ್ಮ ಜೀವನದಲ್ಲಿ ಯಾವುದು ಸಮಸ್ಯೆ ಇದೆಯೋ ಅದ್ರ ಬೆಳವಣಿಗೆ ಆಗ್ತಕ್ಕಂಥದ್ದೇ ಅಕ್ಷಯ ತೃತೀಯದ ತತ್ವ. ಮುಂದಿನ ಒಂದು ವಿಡಿಯೋದಲ್ಲಿ ಅಕ್ಷಯ ತೃತೀಯ ಮುಹೂರ್ತ ಭಾಗ, ಹಾಗೆ ಹೇಗೆ ಗ್ರಹಗಳು ಸ್ಥಿತವಾಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಸದೃಢತೆ ಈ ಅಕ್ಷಯ ತೃತೀಯದಲ್ಲಿ ಬರ್ತಕ್ಕಂಥದ್ದಿರುತ್ತೆ, ಯಾವ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಇನ್ನೂ ನಮ್ಮ ಚಾನಲಿನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.